Bigg Boss ನಡೀತಿದಾರಲ್ಲ, ಅದರಲ್ಲಿ ಮಂಗಳೂರಿನ ಹುಡುಗಿ ರಕ್ಷಿತಾ ಇದ್ದಾರೆ. ಅದೇ ಥರ ಗಿಲ್ಲಿ ಕೂಡ ತುಂಬ ಫೈಟ್ ಇದೆ. ಯಾರು ವಿನ್ ಆಗ್ಬೋದು?
ರಕ್ಷಿತಾ ವಿನ್ ಆಗ್ತಾರೆ ಫಾರ್ ಶ್ಯೂರ್.
ರಕ್ಷಿತನ? ಯಾಕೆ ಶೋರಾ?
ಹಾ, Hundred percent.
ಹಂಡ್ರೆಡ್ ಪರ್ಸೆಂಟೇಜ್. ನೋಡುವ ಯಾರು ವಿನ್ ಆಗ್ಬೋದಂತ. ನಾನು ಇವತ್ತಿರೋದು ಮಂಗಳೂರಲ್ಲಿ ಆಯಿತಾ. ಮಂಗಳೂರಲ್ಲಿ ಬಿಗ್ ಬಾಸ್ ನಾವ ಯಾವ ಥರ ಇದೆ ಅನ್ನೋದನ್ನ ನಮ್ಮ ಇಲ್ಲಿ ಪಬ್ಲಿಕ್ ಇದೆ. ಸಮುದ್ರ ಸೈಡಲ್ಲಿ ತುಂಬ ಜನಗಳಿದ್ದಾರೆ. ಪ ಬಿಗ್ ಬಾಸ್ ನೋಡ್ತಾ ಇರ್ತಾರೆ ತುಂಬ ಜನ. ಯಾರು ಗೆಲ್ತಾರೆ ಅನ್ನೋದನ್ನ ಕೇಳೋಣ. ಅಂದರೆ ಫೈನಲಲ್ಲಿ ಆಲ್ಮೋಸ್ಟು ಗಿಲ್ಲಿ ಮತ್ತು ರಕ್ಷಿತಾ ಬರ್ತಾರೆ ಅನ್ನೋದು ಮಾತಾಗಿದೆ. ಪಬ್ಲಿಕ್ ವಾಯ್ಸ್ ಏನಾಗಿರ್ಬೋದು ಅನ್ನೋದನ್ನ ಕೇಳಿ ನೋಡುವ. ಈ ಸಲ ಬಿಗ್ ಬಾಸ್ ಅವ ನೀವು ನೋಡ್ತಾ ಇರ್ಬೋದಲ್ಲ, ಮಂಗಳೂರಿನ ಹುಡುಗಿದ್ದಾರೆ, ಯಾರು ರಕ್ಷಿತಾ ಅಂತ.
ಹಾ, ನೋಡ್ತೇನೆ. ಹೌದು, ರಕ್ಷಿತಾ.
ಓಕೆ, ಅದೇ ಥರ ಗಿಲ್ಲಿ ಮತ್ತು ಬೇರೆ ಥರ ಅಶ್ವಿನಿ, ಈ ಥರ ತುಂಬ ಜನಗಳಿದ್ದಾರೆ.
ಹಾ, ಹೌದು,
ನಿಮ್ಮ ರಕ್ಷಿತಾ ಗೆಲ್ಬೋದಾ ಈ ಸಲ
ರಕ್ಷಿತಾ ಗೆಲ್ಲೋ ಚಾನ್ಸಸ್ ಕಡಿಮೆ.
ಮಂಗಳೂರವರಾಗಿ?
ಮಂಗಳೂರವರಾದ್ರೂ ಪರವಾಗಿಲ್ಲ, ನಮ್ಮ ಸಪೋರ್ಟ್ ಗಿಲ್ಲಿಗೆನೆ.
ಯಾಕೆ ಗಿಲ್ಲಿಗೆನಾ?
ಗಿಲ್ಲಿ.
ಏ ನೋಡ, ಮಂಗಳೂರಲ್ಲಿ ಇದ್ಕೊಂಡ್ಬಿಟ್ಟು ಮಂಡ್ಯದ ಹುಡುಗಿಗೆ ಸಪೋರ್ಟ್ ಮಾಡ್ತಿದ್ದಾನೆ.
ಹಾ. ಇಲ್ಲ, ನಾವು ನಾವು ಆ ಆಟಕ್ಕೆ ಬೆಲೆ ಕೊಡೋದು, ನಾವು ಊರಿಗೆ ಬೆಲೆ ಕೊಡಲ್ಲ.
ನೋಡೋಣ ಬೇರೆ
ಆಕ್ಚುಲಿ ಊರಿಗೆ ಬೆಲೆ ಕೊಡಬೇಕು ಆ ಥರ ಅಲ್ಲ, ಬಟ್ ಯಾರು ಪ್ರಾಮಾಣಿಕವಾಗಿ ಆಡ್ತಿದ್ದಾರೆ ಅವ್ರಿಗೆ ಬೆಲೆ ಕೊಡೋದು ಜಾಸ್ತಿ ನಾವು ನಾವು ಆ ಥರ.
ಊರಿಗೆ ಕೊಡಲ್ಲ ಅವರಿಗೆ. ಓಕೆ ಸರ್, ಇನ್ಸ್ಟಾಗ್ರಾಮ್ ಪೇಜಿಂದ ಬಿಗ್ ಬಾಸ್ ನೋಡ್ತೀರಾ?
ಹಾಂ ಹಾಂ ನೋಡ್ತೇನೆ.
ನೋಡ್ತೀರಾ? ಯಾರು ಗೆಲ್ಬೋದು ಸರ್ ಈ ಸಲ?
ನನ್ನ ಪ್ರಕಾರ ನನ್ನ ನನ್ನ ಪ್ರಕಾರ ಅಲ್ಲಿ ಸ್ವಲ್ಪ ಮರಳು ನಿಪ್ಪಣೆ ಇತ್ತು.
ಏ ಗಿಲ್ಲಿ ಅಂತಾರ್ರಿ.
ಹಾಂ,
ಅವರು ಹೊರಗಡೆ ಹೋದ್ರಲ್ಲ
ಮಾಳು ನಿಪನಾಳ ಹೋದ್ರ, ಮಂಗಳೂರು
ಮಂಗಳೂರು ಹುಡುಗಿ ಗೆಲ್ಲಲ್ವಾ?
ರಕ್ಷಿತಾ ಶೆಟ್ಟಿ ಅವರ,
ಹಾಂ
ರಕ್ಷಿತನು
ಅವ್ರು ಸ್ವಲ್ಪ ಗೆಲ್ಬೋದು ಡೌಟು.
ಹಾಂ, ಡೌಟಾ?
ಹಾಂ ಸರ್, ಹೌದು. ಇಲ್ಲ,
ಯಾರು ಗೆಲ್ಬೋದು ನಿಮ್ಮ ಇದರಲ್ಲಿ?
ನಮ್ಮದ್ರಲ್ಲಿ ಮರಳು ನಿಪ್ಪಣೆ ಇತ್ತು. ನನ್ನ ಅಂದಾಜಲ್ಲಿ ಮರಳು ನಿರ್ಮಾಣ ಇತ್ತು.
ಮಾಳು ನಿಪನಾಳ ಹೋದ ಬಿಡ್ರಿ.
ಹೋದರು
ಈಗ ನಂಗೆ
ಅವರು ನೆಕ್ಸ್ಟ್ ಗಿಲ್ಲಿ ಅಂತ.
ಗಿಲ್ಲಿನಾ?
ಗಿಲ್ಲಿ ಆಮೇಲೆ ರಕ್ಷಿತಾ
ಹೌದು,
ಹಾಂ
ಇಲ್ಲ ರಘು, ಮೂರ್ ಜನ ಇದಾರೆ ನಮ್ಗೀಗ.
ಹಾಂ, ನಿಮ್ಗೆ ಫೇವ್ರೇಟ್ ಯಾರಾಗಿರ್ತಾರೆ?
ಫೇವ್ರೇಟ್ ಅಂದ್ರ ನಮ್ಗ ಮಾಳು ಇದ್ದ ಮಾಳು ಇದ್ದ ಇವಾಗ ರಕ್ಷಿತಾ ಅಂಡ್ ಗಿಲ್ಲಿ ಇಬ್ರು ಯಾರು ಗೆಲ್ಬಹುದು?
ಹಾಂ, ಗಿಲ್ಲಿ. ಯಾರು ಯಾರು ಗೆಲ್ಬೋದು ಅಷ್ಟಲ್ಲಿ ಫೈನಲ್? ಹಾಂ
ಯಾಕೆ ಹೇಳಕ್ಕಾಗಲ್ಲ ಸರ್, ಎಲ್ಲ ಜನರ ಜನರ ಇಚ್ಛೆ ಇದೆ, ನಮ್ಮ ಇಚ್ಛೆ ಅಲ್ಲ, ಜನರ ಜನ ಜನರ ಇಚ್ಛೆ ಇದೆ ಅಲ್ಲ.
ಹಾಂ ಹಾಂ, ಇದೆ. ಓಕೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ?
ನಮ್ಗೆ ರಕ್ಷಿತಾ ಗೆಲ್ಬೇಕಂತ ಅನಿಸುತ್ತ ನಮ್ಗೆ. ಅಲ್ಲ, ರಕ್ಷಿತಾ ಗೆಲ್ಬೇಕು ನಮ್ಗೆ, ಗೆಲ್ಬೇಕು.
ರಕ್ಷಿತನಾ ಗೆಲ್ಬೇಕು ಅನ್ಸುತ್ತಾ? ಗೆಲ್ಲಿ ಬೇಡವಾ?
ಅಲ್ಲಿ ಗೆಲ್ಲಿ ಗೆಲ್ಲಿ ಅಲ್ಲಲ್ಲ, ಆಕಿ ಆಕಿನ
ಅಲ್ಲ, ಎಲ್ಲರೂ ಒಂದೇ ಅಲ್ಲ, ಕಲರ್ ಎಲ್ಲ ಎಲ್ಲರೂ ಒಂದೇ ಅಲ್ಲ, ಅವ್ರು ಜನ
ಓಕೆ,
ಆಕಿನ ಗೆಲ್ಲಿ ಅಂತ.
ಎಲ್ಲರೂ ಒಂದೇ.
Thank you sir ನಿಮ್ಮ ಅಭಿಪ್ರಾಯಕ್ಕೆ. Thank you.
Rakshita ಗೆಲ್ಬೇಕ.
ಗಿಲ್ಲಿ ಗಿಲ್ಲಿ.
ಗೆಲ್ಬೋದಂತ ಗಿಲ್ಲಿನ? ರಕ್ಷಿತ ಗೆಲ್ಲಲ್ಲ ಯಾಕೆ?
ಇಲ್ಲ, ಗಿಲ್ಲಿ.
ಮಂಗಳೂರವರಾಗಿ?
ಆದ್ರೆ ನಂಗೆ ಗಿಲ್ಲಿ ಇಷ್ಟ, ರಕ್ಷಿತಾನು ಇಷ್ಟ, ಆದ್ರೆ ಗಿಲ್ಲಿ ಜಾಸ್ತಿ ಇಷ್ಟ.
ಹಾಂ, ಓಕೆ. ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು, ನಾನು ಇವಾಗ ನೋಡ್ತಿಲ್ಲ, ಮೊದ್ಲು ನೋಡ್ತಿದ್ದೆ.
ಓಕೆ, ಹಾಂ, ಓಕೆ. ಯಾರು ಇಷ್ಟ ನಿಮಗೆ?
ಗಿಲ್ಲಿ.
ಗಿಲ್ಲಿನ?
ಹಾ, ರಕ್ಷಿತಲ ಓಡು ಅರ್ ನಮ್ಮ ಊರ್ದಾರತೆ.
ಯಾಕೆ ರಕ್ಷಿತ ಬುಡ್ಚ? ಹಾಂ, ನಾನೇ ಹಾಂ ಮುಖ ಗಿಲ್ಲಿ ವಿನ್ ಆಪೇರ್ ಮನೊಂದುಲ್ಲೇರು.
ರಕ್ಷಿತಲ ವಿನ್ ಆಪೇರು.
ಓಕೆ, ನಿಮ್ಗೆ ಯಾರು ಫೇವ್ರೇಟು ಬಿಗ್ ಬಾಸಲ್ಲಿ?
ರಕ್ಷಿತಾ.
ರಕ್ಷಿತನಾ? ನಿಮ್ಗೆ ಯಾರು ಇಷ್ಟ? ಬಿಗ್ ಬಾಸ್ ನೋಡ್ತೀರಾ? ಹಾಂ, ಹಿಂದಿ ಮೇ ಕನ್ನಡ ಬಿಗ್ ಬಾಸ್ ದೇಖ್ ರೇ ಕ್ಯಾ? ನೈ. ಓಕೆ, ಮಂಗಳೂರವರಾಗಿ ರಕ್ಷಿತ ನೀವು ಇಷ್ಟ ಆಗಿದ್ದೀರಾ, ಅವರಿಗೆ ಗಿಲ್ಲಿ ಇಷ್ಟ. ನೋಡೋಣ ಯಾರು ಗೆಲ್ಬೋದು ಅಂತ. ಮಂಗಳೂರಾಗಿ ಹಾಂ ರಕ್ಷಿತ ಆಗಲಿ.
ರಕ್ಷಿತಾ ರಕ್ಷಿತಾ
ನಿಮ್ಮೂರವರು ಅಂತಾನೆ ಇಲ್ಲ ಆಟ ಆಡ್ತಾರೆ, ಚೆನ್ನಾಗಿ ಆಟ ಆಡ್ತಿದಾರ
ಒಳ್ಳೆ ಆಡ್ತಿದ್ದಾರೆ ನಮ್ಮೂರು.
ನಿಮ್ಮೂರವರು? ಮಂಗಳೂರವರ ಅಭಿಪ್ರಾಯ ತುಂಬ ಡಿಫ್ರೆನ್ಸ್ ಆಗಿದೆ. ಅದು ಕೆಲವೊಬ್ಬರು ಕೆಲವೊಂದು ಅಭಿಪ್ರಾಯ ಹೇಳ್ತಿದ್ದಾರೆ. ತುಂಬ ಜನ ನಾನು ಮಾತಾಡ್ಸೋರೆಲ್ಲ ಗಿಲ್ಲಿಗೆ, ಇವ್ರು ಮಾತ್ರ ನಾನು ರಕ್ಷಿತಾಗೆ ಅವರ ಊರವರು ಅಂದ್ಬಿಟ್ಟು ಅಭಿಪ್ರಾಯ ಹೇಳ್ತಿದ್ದಾರೆ. ಓಕೆ, thank you. ನಿಮ್ಗೆ ಇಷ್ಟ ಬಿಗ್ ರಕ್ಷಿತನಾ? ಗಿಲ್ಲಿ ಅಲ್ಲ?
ಗಿಲ್ಲಿ ಮತ್ತು ರಕ್ಷಿತ್ ಇಬ್ರು.
ಇಬ್ರು ಯಾರು ವಿನ್ ಆಗ್ಬೋದು?
ಗಿಲ್ಲಿ.
ಗಿಲ್ಲಿನ? ಓಕೆ, thank you ನಿಮ್ಮ ನಿಮ್ಮ ಅಭಿ ಅಭಿಪ್ರಾಯಕ್ಕೆ thank you. Big boss ನಡೀತಿದಾರಲ್ಲ, ಅದರಲ್ಲಿ ಮಂಗಳೂರಿನ ಹುಡುಗಿ ರಕ್ಷಿತಾ ಇದ್ದಾರೆ, ಅದೇ ಥರ ಗಿಲ್ಲಿ ಕೂಡ ತುಂಬ ಫೈಟ್ ಇದೆ. ಯಾರು ವಿನ್ ಆಗ್ಬೋದು?
ರಕ್ಷಿತಾ ವಿನ್ ಆಗ್ತಾರೆ.
ರಕ್ಷಿತನ?
For sure.
ಶೂರಾ? Hundred percent?
Hundred percent.
ನೋಡುವ ಯಾರು ವಿನ್ ಆಗ್ಬೋದಂತ.
ಗಿಲ್ಲಿ.
ಗಿಲ್ಲಿ. ರಕ್ಷಿತಾ ಅಲ್ಲ?
ರಕ್ಷಿತ್ ಅಲ್ಲ.
ಯಾವ್ರು ನಿಮ್ಮದು?
ಶಿವಮೊಗ್ಗ.
ಶಿವಮೊಗ್ಗ. ಶಿವಮೊಗ್ಗದವ್ರ ಅಭಿಪ್ರಾಯ ಗಿಲ್ಲಿ ಅಂತ. ಸಪೋರ್ಟ್ ಯಾರಿಗೆ?
ಗಿಲ್ಲಿ.
ನಮ್ದು ಗಿಲ್ಲಿಗೆ.
ಗಿಲ್ಲಿಗೆ.
ಹೌದು.
ಗಿಲ್ಲಿ. ಈ ಮಂಗಳೂರವರ ಅಭಿಪ್ರಾಯ ಗಿಲ್ಲಿಗೆ ಸಪೋರ್ಟ್ ಜಾಸ್ತಿ ಇದೆ. ನಾನು ಮಾತಾಡಿಸೋ ಯಾರು ಮಾತಾಡ್ಸಿದ್ದೀನಿ ಅವರು ಎಲ್ಲ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಯಾರು ಗೆಲ್ಬೋದು ಈ ಸಲಿಯ ಬಿಗ್ ಬಾಸ್?